ಬೈಲಹೊಂಗಲ ನಗರದ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಅತ್ಯಂತ ಪ್ರವರ್ಧಮಾನಕ್ಕೆ ಬರುತ್ತಿರುವ ಬೆಳವಡಿ ಗ್ರಾಮದಲ್ಲಿ ದೊಡವಾಡ್ ರೋಡ್ಗೆ ಹೊಂದಿಕೊಂಡಿರುವ 5.5 ಎಕರೆಗಳಲ್ಲಿ ಸುತ್ತಮುತ್ತಲು ಹಚ್ಚು ಹಸಿರಿನ ಪ್ರದೇಶದಲ್ಲಿ ಹರಡಿರುವ ಜಗದೀಶ್ ಲೇಔಟ್ನಲ್ಲಿ ಮಾರಾಟಕ್ಕೆ ಭವ್ಯವಾದ ಪ್ರೀಮಿಯಂ ಪ್ಲಾಟ್ಗಳು ಲಭ್ಯವಿವೆ. ಇದು ಹೂಡಿಕೆಯ ಅಜೇಯ ಸ್ಥಳವಾಗಿದೆ. ಸಂಪನ್ಮೂಲಗಳ ಸಮೃದ್ಧಿ, ಒಳಹರಿವು ಮತ್ತು ಅತ್ಯುತ್ತಮವಾದ ಮೌಲ್ಯ ಹೂಡಿಕೆಗೆ ಒಂದು ಸಂಪೂರ್ಣ ಅವಕಾಶವಿದೆ. ವೈಜ್ಞಾನಿಕವಾಗಿ 100% ವಾಸ್ತು ಪ್ರಕಾರ ವಿನ್ಯಾಸಗೊಳಿಸಲಾದ ಐಷಾರಾಮಿ ಮನೆಗಳನ್ನು ಕೇವಲ 37,50,000 ರೂಪಾಯಿಗಳಿಗೆ ಕೈಗೆಟುಕುವ ಬೆಲೆಗಳಲ್ಲಿ ಕಟ್ಟಿಕೊಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9380115369, 6366280109, 9980107921 ಹಾಗೂ 88762256ಗೆ ಇಂದೇ ಕರೆ ಮಾಡಿ. ಕಿತ್ತೂರು ತಾಲೂಕಿನ ಶ್ರೀ ಸತ್ಯ ಶಿವಾನಂದ ಅವಧೂತರ ಹೊಸಕೆರೆ ಮಠ, ಹುಲಿಕಟ್ಟಿ ಕ್ರಾಸ್, ಪಿಬಿ ರೋಡ್ ಪಕ್ಕದಲ್ಲಿರುವ ಶ್ರೀ ಸಿದ್ಧಾರೂಢರ ಶ್ರೀ ಸತ್ಯ ಸದ್ಗುರು ಶಿವಾನಂದ ಅವಧೂತರ ಹೊಸಕೆರೆ ಮಠದಲ್ಲಿ ಶನಿವಾರದಿಂದ 22ರಿಂದ 28ರವರೆಗೆ ಮಹಾಶಿವರಾತ್ರಿಯ ಕಾರ್ಯಕ್ರಮ ಜರುಗಲಿದ್ದು, ಪಾಲಕಿ ಉತ್ಸವ, ಮಹಾಪ್ರಸಾದ ಹಾಗೂ ಸಿದ್ಧಾರೂಢರ ನೂತನ ದೇವಸ್ಥಾನದ ಉದ್ಘಾಟನೆ, ಪಟ್ಟಾಧಿಕಾರ ಮಹೋತ್ಸವ, ತಪ್ಪದ ತೇರು ಇಂತಹ ಕಾರ್ಯಕ್ರಮಗಳು ಜರುಗಲಿದ್ದು, ನಮ್ಮ ವಾಹಿನಿಯೊಂದಿಗೆ ಶ್ರೀಮಠದ ಉತ್ತರಾಧಿಕಾರಿಗಳಾದ ಶ್ರೀ ಲಿಂಗಾನಂದ ಪ್ರಭುಗಳು ನಮ್ಮ ವಾಹಿನಿಯೊಂದಿಗೆ ಮಠದ ಕಾರ್ಯಕ್ರಮದ ಬಗ್ಗೆ ಸವಿವರವಾಗಿ ನೀಡಿದರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸತ್ಯಶಿವಾನಂದ ಯತೀಶ್ವರರನ್ನು, ಸದ್ಗುರು ಸಿದ್ಧಾರೂಢ ಯತೀಶ್ವರರನ್ನು, ತತ್ಸ್ವರೂಪರೆಯಾದ ಮೌನಯೋಗಿ ಗುರುನಾಥರೂಢರನ್ನು ಹೃದಯ ಮನೆ ಪೂಜಿಸಿ, ಶ್ರೀಮಠದಲ್ಲಿ ವಿಶೇಷ ವಿಶೇಷವಾದಂತಹ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷದ ಪದ್ಧತಿಗಳಂತೆ ಹಮ್ಮಿಕೊಂಡು ಬಂದಿರುವಂತಹದ್ದು. ಅದೇ ರೀತಿ ಈ ವರ್ಷದಂತೆ ಈ ವರ್ಷದಲ್ಲಿ ಈ 22/2/2025ರಿಂದ 28/2/2025ರವರೆಗೆ ಶ್ರೀಮಠದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಸಪ್ತಾಹ ಕಾರ್ಯಕ್ರಮ ಪ್ರಾರಂಭಗೊಂಡಿದ್ದು, ಈ ಸಪ್ತಾಹ ಶಿವನಾಮ ಸಪ್ತಾಹ, ಶಿವನ ಆರಾಧನೆಯನ್ನು ಮಾಡುವಂತಹ ಸಪ್ತಾಹ. ನಮ್ಮ ನಾಡಿನ ಎಲ್ಲ ಭಕ್ತರ ಇಚ್ಛೆಯ ಮೇರೆಗೆ ಈ ಸಪ್ತಾಹದ ನಿಮಿತ್ತವಾಗಿ ಈ ಸಪ್ತಾಹದ ಕಾರ್ಯಕ್ರಮಗಳಲ್ಲಿ ಪೂಜ್ಯ ಉತ್ತರಾಧಿಕಾರಿಗಳ ಈ ಪಟ್ಟಾಧಿಕಾರ ಕಾರ್ಯಕ್ರಮ ಮತ್ತು ಅದೇ ದಿವಸ 28ನೇ ತಾರೀಕು ಸಾಯಂಕಾಲ 4 ಗಂಟೆಗೆ ತೆಪ್ಪೋತ್ಸವ, ತಲತಲಾಂತರದಿಂದ ಬಂದಂತಹ ರೂಪರೇಷದ ವಿಚಾರಕ್ಕನುಗುಣವಾಗಿ ಸಿದ್ಧಾರೂಢ ಅಜ್ಜನವರ ದೇವಸ್ಥಾನದ ಉದ್ಘಾಟನೆ ಮತ್ತು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಮೂರ್ತಿ ಪ್ರತಿಷ್ಠಾಪನೆ, ಇವೆಲ್ಲ ಕಾರ್ಯಕ್ರಮಗಳು ಸಾಂಗವಾಗಿ ನಡೀತಾ ಬಂದಿರುವಂತಹದ್ದು ತಮಗೆಲ್ಲ ಗೊತ್ತಿರುವಂಥ ವಿಚಾರ ಇದೆ. ಆದ ಕಾರಣ ಎಲ್ಲ ಭಕ್ತಾದಿಗಳು ತಮ್ಮ ತನು ಮನ ಧನದಿಂದ ಸಹಾಯವನ್ನು ನೀಡಿ ಶ್ರೀಮಠದ ಏಳಿಗೆಗೆ ನಿರಂತರವಾಗಿ ಶ್ರಮಿಸುವಂತಹ ವಿಚಾರದಲ್ಲಿರುವಂತಹ ಭಕ್ತಾದಿಗಳು ಈ ಕಾರ್ಯಕ್ರಮಗಳಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮೆಲ್ಲರಲ್ಲಿಯೂ ವಿನಂತಿಪೂರ್ವಕವಾದಂಥ ಶರಣಾರ್ಥಿಗಳನ್ನು ಸಲ್ಲಿಸಿ ಕೇಳಿಕೊಳ್ತಿದ್ದೇನೆ. ಅದು ಅಲ್ಲದೆ ಶ್ರೀಮಠದ ಕಾರ್ಯಕ್ರಮಗಳು ಬಹಳ ವಿಶೇಷವಾದಂಥ ಕಾರ್ಯಕ್ರಮಗಳಿವು. ಪ್ರತಿ ವರ್ಷ ಸಪ್ತಾಹ ಮಾಡ್ತಿದ್ವಿ. ಈ ವರ್ಷ ನೂತನವಾಗಿ ನಿರ್ಮಾಣಗೊಂಡಿರುವಂತಹ ನಮ್ಮ ಶ್ರೀಮಠದ ಆರಾಧ್ಯ ದೈವ ಸಕಲ ಮತೋದ್ಧಾರಕ ಸಾಧು ಗಣ್ಯ ಸಾಧು ಚಕ್ರವರ್ತಿ ಸಿದ್ಧಾರೂಢ ಯತೀಶ್ವರರ ಮಂದಿರದ ನಿರ್ಮಾಣ ಈಗ ಮುಕ್ತಾಯಗೊಂಡು ಈ ಮಂದಿರದ ಉದ್ಘಾಟನೆ, ಅದರ ಜೊತೆ ನೂತನ ಶಿಲಾಮನ್ ಯಾವ ನಮ್ಮ ಅಮೃತ ಶಿಲೆಯಲ್ಲಿ ನಿರ್ಮಾಣಗೊಂಡಿರುವಂತಹ ಪೂಜ್ಯ ಸಿದ್ಧಾರೂಢ ಅಪ್ಪಾಜಿಯವರ ಮೂರ್ತಿ, ಆ ಮೂರ್ತಿ ಸ್ಥಾಪನೆ, ತದನಂತರ ನಾಡಿನ ಹಲವು ಪೂಜ್ಯರಿಂದ ಆಶೀರ್ವಚನ ಮತ್ತು ಪ್ರವಚನ ಕಾರ್ಯಕ್ರಮ, ತದನಂತರ ಪೂಜ್ಯರ ಪಟ್ಟಾಧಿಕಾರ, ಪೀಠಾರೋಹಣ, ಅದು ಅಲ್ಲದೆ ಪ್ರತಿ ವರ್ಷದ ಪದ್ಧತಿಯಂತೆ ತೆಪ್ಪೋತ್ಸವ, ಇವೆಲ್ಲ ವಿಶೇಷವಾದಂಥ ಕಾರ್ಯಕ್ರಮಗಳು. ಇವೆಲ್ಲ ಕಾರ್ಯಕ್ರಮಗಳಿಗೆ ತಾವೆಲ್ಲರೂ ಆಗಮಿಸಿ ಶ್ರೀಗಳ ಆಶೀರ್ವಾದ, ಕೃಪಾಶೀರ್ವಾದವನ್ನು ಪಡೆದು ಕೃತಾರ್ಥರನ್ನಾಗಿ ಬೇಕೆಂದು ಶ್ರೀಮಠದ ಸದ್ಭಕ್ತರ, ಶ್ರೀಮಠದ ಕಮಿಟಿಯ ಪರವಾಗಿ, ಹುಲಿಕಟ್ಟಿ ಗ್ರಾಮದ ಪರವಾಗಿ ಎಲ್ಲ ಭಕ್ತಾದಿಗಳಲ್ಲಿ ಆಗಮಿಸಬೇಕೆಂದು ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ತಮ್ಮೆಲ್ಲರಿಗೂ ಬರುವ ಆಗಮನವನ್ನು ನಮ್ಮ ಶ್ರೀಮಠದ ಕಮಿಟಿ ಆಗಲಿ, ಸದ್ಭಕ್ತರಾಗಲಿ ಆಶಿಸುತ್ತೇವೆ ಎಂದು ಭಾವಿಸುತ್ತೇನೆ. ಶರಣು ಶರಣಾರ್ಥಿ.
ಬೈಲಹೊಂಗಲ ನಗರದಲ್ಲಿ ಸುಮಾರು 7 ವರ್ಷಗಳಿಂದ ಪ್ರಾರಂಭಗೊಂಡಿರುವ ಇಮ್ಲಿ ಚಕ್ಕು ಆಯುರ್ವೇದಿಕ್ ಚಿಗಳಿ ಬಾಯಲ್ಲಿ ರುಚಿ, ಆರೋಗ್ಯ ಶುಚಿ ಎಂಬ ದೃಷ್ಟಿಯಿಂದ ತಯಾರಿಸಿದ ಚಿಗಳಿ ಆಶಾಗೃಹ ಉದ್ಯೋಗದಿಂದ ಶ್ರೀಮತಿ ಆಶಾ ಗಿರೀಶ್ ಹಲಸಿಗಿ ಇವರು ಮಾಲೀಕತ್ವದ ಅಸಲಿ ಚಿಗಳಿ. ಉತ್ತರ ಕರ್ನಾಟಕದ ಸಾಂಪ್ರದಾಯಿಕ ಹುಣಸಿ ಹಣ್ಣಿನಿಂದ ತಯಾರಾದ ಈ ಚಿಗಳಿ. ಈ ಚಿಗಳಿಗಳನ್ನು ಸೇವಿಸುವುದರಿಂದ ಆಗುವಂತಹ ಲಾಭಗಳು: ಮೂತ್ರಕೋಶದ ನಿವಾರಣೆ, ಪಚನ ಕ್ರಿಯೆಯನ್ನು ಹಾಗೂ ಹಸಿವನ್ನು ವೃದ್ಧಿಸುವುದು, ಮಲಬದ್ಧತೆಯಲ್ಲಿ ಪರಿಣಾಮಕಾರಿ ಕೆಲಸ ಮಾಡುವುದು, ಉತ್ತಮ ಆಂಟಿ ಆಕ್ಸಿಡೆಂಟ್ ಹಾಗೂ ಮೊಡವೆ ನಿಯಂತ್ರಿಸುವಲ್ಲಿ, ತ್ವಚೆಯ ಕಾಂತಿ ವೃದ್ಧಿಯಲ್ಲಿ, ರಕ್ತ ಶುದ್ಧಿಯಾಗುವುದು, ಲಿವರ್ ರಕ್ಷಣೆ, ಹೊಟ್ಟೆ ನೋವು ಬಾರದಂತೆ ಹಾಗೂ ಸಂಧಿವಾತ, ಕೀಲು ನೋವು, ಕೆಮ್ಮು, ನೆಗಡಿ ಮುಂತಾದ ಕಫವಾತ ಜನ್ಯ ವಿಕಾರಗಳಲ್ಲಿ ಪರಿಣಾಮಕಾರಿಯಾಗಿದೆ. ಗ್ರಾಮೀಣ ಮಹಿಳೆಯರಿಂದ ವಿಶೇಷವಾಗಿ ತಯಾರಿಸಿದ ಚಿಗಳಿಯನ್ನು ಇಷ್ಟಪಟ್ಟು ಖರೀದಿಸಿ, ವಿಶಿಷ್ಟವಾಗಿ ಪ್ರೋತ್ಸಾಹಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಟಗಾರ್ ಚಾಳ, ಬೈಲ್ಹೊಂಗಲ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7760550702ಗೆ ಸಂಪರ್ಕಿಸಿ.